ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಸಿಗಲಿ. ನಿಮ್ಮ ಜೀವನದಲ್ಲಿರುವ ನಿಮ್ಮ ಆಸೆಗಳು, ಇಚ್ಛೆಗಳು, ಕನಸುಗಳು ಈಡೇರಲಿ. ಹಾಗೆ ನೀವು ನಿರೀಕ್ಷಿಸುವ ದಡವನ್ನು ಖಂಡಿತವಾಗಿಯೂ ಆ ಗುರು ಸೇರಿಸ್ತಾರೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಂದ ನಿಮ್ಮನ್ನು ಹೊರಗೆ ತರ್ತಾರೆ. ನನ್ನ ಜೀವನದಲ್ಲಿ ಒಂದು ಗುರುಪೂರ್ಣಿಮೆ ಎಂದು ಬಾಬಾ ಮಾಡಿದ ಪವಾಡವನ್ನೇ ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ನನ್ನ ಜೀವನದಲ್ಲಿ ನಾನು ಯಾವತ್ತಿಗೂ ಕೂಡ ಮರೆಯುವಂತಹ ಅನುಭವ ಅಲ್ಲೇ ಅಲ್ಲ. ಹಾಗೆ ಆ ಅನುಭವದ ನಂತರ ನನ್ನ ಜೀವನದಲ್ಲಿ ನಾನು ಅನೇಕ ರೀತಿಯ ಪರಿವರ್ತನೆಗಳನ್ನು ಕಂಡುಕೊಂಡಿದ್ದೀನಿ. ನಿಶ್ಚಿಂತೆಯಿಂದ ಆ ಗುರುವಿನ ಜೊತೆ ನನ್ನ ಪಯಣವನ್ನು ನಾನು ಮುಂದುವರಿಸ್ತಾ ಇದ್ದೀನಿ. ಜೀವನ ಅಂದಮೇಲೆ ಸಾಧಕ ಬಾಧಕಗಳು ಇದ್ದೇ ಇರ್ತವೆ. ಅವುಗಳನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿಬಿಟ್ಟಿದ್ದೀನಿ. ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ದಿನನಿತ್ಯ ಮಾಡ್ತಾ ಇದ್ದೀನಿ. ಬಾಬಾರವರ ಜೊತೆಗಿನ ನನ್ನ ಪ್ರಯಾಣ ಖಂಡಿತವಾಗಿ ಒಂದು ಒಳ್ಳೆಯ ದಡವನ್ನು ಸೇರೇ ಸೇರುತ್ತೆ ಅನ್ನುವ ನಂಬಿಕೆಯಿಂದ ನಾನು ಕೂಡ ಜೀವನದಲ್ಲಿ ಪ್ರತಿದಿನ ಅವರ ಸ್ಮರಣೆಯೊಂದಿಗೆ ನನ್ನ ದಿನವನ್ನು ಶುರು ಮಾಡ್ತೀನಿ ಸ್ನೇಹಿತರೆ. ಹಾಗೆ ಅವರ ಸ್ಮರಣೆಯೊಂದಿಗೆ ಕೊನೆಗೊಳಿಸ್ತೀನಿ. ಯಾವಾಗಲಾದರೂ ಪೂಜೆ ಮಾಡಲಿಕ್ಕೆ ನಿಮ್ಗೆ ಆಗೋದಿಲ್ಲ, ಅದು ಅನೇಕ ರೀತಿಯ ಕಾರಣಗಳಿಂದಾಗಿರ್ಬೋದು. ಅಂದರೆ ಮನೆಯಲ್ಲಿ ನಿಮಗೆ ಪೂಜೆ ಮಾಡಲಿಕ್ಕೆ ಬಿಡದೇ ಇರ್ಬೋದು, ಅಂದರೆ ನೀವು ಅನಿವಾರ್ಯ ಕಾರಣಗಳಿಂದ ಹೊರಗಿರ್ಬೋದು, ಇಲ್ಲ ಯಾವುದೋ ಒಂದು ಸಮಸ್ಯೆಗೆ ಸಿಕ್ಕಾಕೊಂಡಿರ್ಬೋದು ಆ ಪರಿಸ್ಥಿತಿಯಲ್ಲಿ, ಇಲ್ಲ ಮಾನಸಿಕ ಒತ್ತಡ, ಜೀವನದಲ್ಲಿನ ನಿರಾಸೆ ಆಗಿರ್ಬೋದು, ಕಷ್ಟಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಇವೆಲ್ಲ ಒಂದು ಚಿಂತೆಗಳಿಂದ ನಿಮ್ಮ ಜೀವನದಲ್ಲಿ ನಿಮಗೊಂದು ಆಲಸ್ಯ ಮೂಡಿರ್ಬೋದು. ಇವೆಲ್ಲ ಕಾರಣದಿಂದ ನೀವು ಕೆಲವೊಂದು ಸಾರಿ ಬಾಬಾರವರ ಪೂಜೆಯನ್ನು ಮಾಡಲಿಕ್ಕೆ ಆಗದೇ ಇರ್ಬೋದು. ನನ್ನ ಪ್ರಕಾರ ಹೇಳಬೇಕು ಅಂದರೆ ಇದು ಕೂಡ ಒಂದು ಗುರುವಿನ ಕೃಪೆಯೇ ಆಗಿರುತ್ತೆ. ಕಾರಣ ಇಲ್ಲದೆ ಏನೂ ನಡೆಯೋದಿಲ್ಲ. ಹಾಗಾಗಿ ನಮ್ಮ ಜೀವನದಲ್ಲಿ ಒಂದೊಂದು ಸಾರಿ ಈ ರೀತಿಯ ಒತ್ತಡಗಳಿಂದ ಆಗಿರ್ಬೋದು, ಇಲ್ಲ ಸಮಸ್ಯೆಗಳಿಂದ ಆಗಿರ್ಬೋದು, ಇಲ್ಲ ಯಾರೋ ನಮ್ಮನ್ನು ತಡೀತಾ ಇರೋ ಅನ್ನೋ ವಿಚಾರಗಳಿಂದ ಆಗಿರ್ಬೋದು, ನಾವು ಪೂಜೆ ಮಾಡೋಕ್ಕೆ ಆಗ್ತಾ ಇಲ್ಲ ಅಂದರೆ ಇದರಿಂದ ಮೊದಲು ನಾವು ನಾ ಮೊದಲು ಈ ವಿಚಾರಗಳಿಂದ ನಮ್ಮನ್ನು ಹಂಗಿಸ್ಕೊಳ್ಳೋದಾಗಿರ್ಬೋದು, ಇಲ್ಲ ಇನ್ನೊಬ್ಬರನ್ನ ತೆಗಳೋದಾಗಿರ್ಬೋದು ಮಾಡೋದನ್ನು ಬಿಟ್ಟು ಮೊದಲು ನಮ್ಮನ್ನು ನಾವು ಕ್ಷಮಿಸ್ಕೊಳ್ಬೇಕು. ಯಾಕಂದರೆ ಭಕ್ತಿ ಕೇವಲ ಒಂದು ಕ್ರಿಯೆ ಅಲ್ಲ, ಅದು ಒಂದು ಸ್ಥಿತಿಯಾಗಿದೆ. ಹಾಗಾದರೆ ಪೂಜೆ ಮಾಡಲು ಸಾಧ್ಯವಾಗದಿದ್ದಾಗ ಏನು ಮಾಡಬೇಕು? ಮನಸ್ಸಿನಲ್ಲಿ ಬಾಬಾರವರ ಸ್ಮರಣೆ ಮಾಡಬೇಕು. ಒಂದು ಮಗು ಕ್ಷಣ ಹೊತ್ತು ತಾಯಿಯಿಂದ ದೂರವಾದಾಗ ಯಾವ ರೀತಿ ತಾಯಿಯನ್ನು ನೆನಪು ಮಾಡ್ಕೊಳ್ಳುತ್ತಲ್ಲ, ಅದೇ ರೀತಿ ಒಂದು ಮುಗ್ಧ ಭಾವದಿಂದ ಅವರನ್ನು ಸ್ಮರಣೆ ಮಾಡ್ಕೊಳ್ಬೇಕು. ಯಾವುದೇ ರೀತಿ ಪೂಜೆ, ಶಾಸ್ತ್ರ ನಿಯಮಗಳ ಅನುಸಾರವಾಗಿ ನೈವೇದ್ಯ ಆಗಿರ್ಬೋದು, ಇನ್ಯಾವುದೇ ರೀತಿ ಒಂದು ಸೇವೆಯನ್ನು ಮಾಡಲಿಕ್ಕೆ ನಿಮ್ಗೆ ಆಗಲಿಲ್ಲ ಅಂದರೆ ದೃಢವಾದ ಸಮರ್ಪಣಾ ಭಾವದ ಶರಣಾಗತಿಯ ಪ್ರೇಮದಿಂದ ಅವರ ನಾಮಸ್ಮರಣೆಯನ್ನು ಮಾಡಿ. ಓಂ ಸಾಯಿರಾಮ್ ಅಂತ ಹೇಳಿ. ಕ್ಷಣಕಾಲ ದೂರವಾದ ತಾಯಿಯನ್ನು ನೋಡಲು ಅಮ್ಮ ಅಮ್ಮ ಅಂತ ಹೇಳಿ ಹೇಗೆ ಒಂದು ಮಗು ಕೂಗುತ್ತೋ ಹುಡುಕುತ್ತೋ ಅದೇ ರೀತಿ ನೀವು ಕೂಡ ಓಡಾಡ್ತಾ ಆಗಿರ್ಬೋದು, ಕೆಲಸ ಮಾಡ್ತಾ ಆಗಿರ್ಬೋದು, ಎಲ್ಲಿದ್ದೀರೋ ಹೇಗಿದ್ದೀರೋ ಯಾವ ಸ್ಥಿತಿಯಲ್ಲಿದ್ದೀರೋ ಅಂಥ ಸಂದರ್ಭದಲ್ಲಿ ನೀವು ಬಾಬಾರವರನ್ನು ಸಾಯಿ ಬಾಬಾ ಬಾಬಾ ಅಂತೇಳಿ ಕೂಗಿ ನೋಡಿ, ನಿಷ್ಕಲ್ಮಶ ಭಾವದಿಂದ ಸ್ಮರಣೆ ಮಾಡಿ. ಇದು ನಿಮ್ಮೊಳಗೆ ಒಂದು ಆತ್ಮವಿಶ್ವಾಸದ ಶಕ್ತಿಯನ್ನು ತುಂಬುತ್ತೆ. ಹಾಗೆ ನೀವು ಆ ಸಮಯದಲ್ಲಿ ಯಾವ ಸಂದಿಗ್ಧ ಸ್ಥಿತಿಯಲ್ಲಿದ್ದೀರೋ ಆ ಸ್ಥಿತಿಗಳಿಂದ ಹೊರಗೆ ತರುತ್ತೆ. ಹಾಗೆ ಯಾವ ರೀತಿಯ ಸಮಸ್ಯೆಗಳಿಂದ ನಿಮ್ಮ ಜೀವನ ತುಂಬಿಕೊಂಡಿದೆಯೋ ಆ ಸಮಸ್ಯೆಗಳಿಂದ ಕೂಡ ಹೊರಗೆ ತರ್ತಾರೆ. ಹಾಗಾಗಿ ಪೂಜೆ ಮಾಡಲಿಕ್ಕೆ ಏನೇ ಅಡ್ಡಿ ಆತಂಕಗಳು ಬಂದಾಗಲೂ ಕೂಡ ನೀವು ಹೆದರೋದು ಬೇಡ. ಹಾಗೆ ಏನೇ ಕಾರಣಗಳನ್ನು ಕೊಟ್ಟು ನೀವು ಹಿಂದೆ ಸರಿಯೋದು ಬೇಡ. ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವನ್ನು ಇಟ್ಟಿದ್ದೀರಾ. ಹಾಗಾಗಿ ಸ್ನೇಹಿತರೆ, ಬಾಬಾರವರನ್ನು ಪೂಜೆ ಮಾಡಲಿಕ್ಕಾಗಲಿಲ್ಲ, ಅನಿವಾರ್ಯ ಕಾರಣಗಳು ಏನೇ ಇದ್ರೂ ಖಂಡಿತ ಮನಪೂರ್ವಕವಾಗಿ ನಿಮ್ಮ ಮನಸ್ಸಲ್ಲಿ ಅವರನ್ನು ಸ್ಮರಣೆ ಮಾಡಿ. ಇದು ಕೂಡ ಒಂದು ಆಳವಾದ ಪೂಜೆಯಾಗಿದೆ. ಹಾಗೆ ಸಹಾಯ ಮಾಡ್ತಾ ಇದ್ದೀರಾ, ಯಾರಿಗಾದರೂ ಸೇವೆ ಮಾಡ್ತಾ ಇದ್ದೀರಾ, ಯಾರ ಮೇಲಾದರೂ ದಯೆ ತೋರಿಸ್ತಾ ಇದ್ದೀರಾ, ಪ್ರಾಣಿ ಪಕ್ಷಿಗಳ ಮೇಲೆ, ನಿಸ್ಸಹಾಯಕರ ಮೇಲೆ ದಯೆ ತೋರಿಸ್ತಾ ಇದ್ದೀರಾ, ಕರುಣೆ ತೋರಿಸ್ತಾ ಇದ್ದೀರಾ, ಅಂಥ ಪ್ರೇಮದಲ್ಲೂ ಕೂಡ ನಾನಿದ್ದೀನಿ ಅಂತೇಳಿ ಬಾಬಾ ಹೇಳಿದ್ದಾರೆ. ಯಾಕಂದರೆ ಪ್ರತಿ ಜೀವಿಯ ಸಂಚಲನದ ಶಕ್ತಿ ನಾನಾಗಿರುವೆ ಅಂಥೇಳಿ ಬಾಬಾ ಹೇಳಿದ್ದಾರೆ. ಬಾಬಾರವರನ್ನು ಯಾವುದೇ ರೀತಿ ನಿಯಮವಿಲ್ಲದೆ ಬಾಬಾರವರ ಜೊತೆ ಮಾತನಾಡಿ, ಅಂದರೆ ಒಂದು ನೇರವಾದ ಸಂಪರ್ಕಕ್ಕೆ ಆಳವಾದ ಅನುಭವದ ಮೂಲಕ ನೀವು ಮುಂದೆ ಹೋದಾಗ ಖಂಡಿತವಾಗಿ ಅವರು ಭಾವನಾತ್ಮಕವಾಗಿ ನಿಮಗೆ ಸ್ಪಂದಿಸ್ತಾರೆ. ಹಾಗಾಗಿ ಹಾಗಾಗಿ ನೀವು ಪೂಜೆ ಮಾಡೋಕ್ಕಾಗ್ತಾ ಇಲ್ಲ ಅಂಥೇಳಿ ನೀವು ನಿಮ್ಮನ್ನು ತೆಗಳೋದು ಬೇಡ. ನಿಮ್ಮನ್ನು ನೀವು ಕ್ಷಮಿಸಿ. ಬಾಬಾ ಎಂದಿಗೂ ಕೂಡ ನಿಮ್ಮನ್ನು ಕೈ ಬಿಟ್ಟಿಲ್ಲ, ಮುಂದೆ ಕೂಡ ಬಿಡೋದಿಲ್ಲ. ಪ್ರತಿದಿನವೂ ನಿಮಗೆ ಒಂದು ಹೊಸ ಅವಕಾಶ ಇದ್ದೇ ಇರುತ್ತೆ. ನೀವು ಯಾವಾಗಲೇ ಆಗಲಿ, ಎಂಥ ಸ್ಥಿತಿಯಲ್ಲೇ ಇರಲಿ, ಎಲ್ಲೇ ಇರಲಿ, ಬಾಬಾ ಬಾಬಾ ಸಾಯಿ ಸಾಯಿ ಅಂತ ಹೇಳಿ ಕೂಗಿದರೆ ನಿಮ್ಮ ಆತ್ಮವೇ ಆಗಿ ಆ ಕೂಗನ್ನು ಅವರು ಕೇಳಿಸ್ಕೊಳ್ತಾರೆ. ಬಾಬಾರವರ ಕೃಪೆಗೆ ಯಾವುದೇ ಟೈಮ್ ಟೇಬಲ್ ಅಂತ ಏನಿಲ್ಲ. ಶುದ್ಧವಾದ ಭಾವದಿಂದ, ದೃಢವಾದ ನಂಬಿಕೆಯಿಂದ ಅವರ ಪಾದಗಳಲ್ಲಿ ಶರಣಾಗತಿಯಾದರೆ ಅವರು ನೇರವಾಗಿ ನಿಮ್ಮ ಸಂಪರ್ಕಕ್ಕೆ ಬರ್ತಾರೆ. ನೀವು ಪೂಜೆ ಮಾಡಲಿಕ್ಕಾಗಲಿಲ್ಲ ಅಂದರೆ ಅವರ ನೆನಪಾಗಿರುವಂತಹ ಕೆಲಸಗಳನ್ನು ಮಾಡಿ. ನಾವು ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ, ನಾವು ಮಾಡ್ತಾ ಇರುವ ಪೂಜೆ ವಿಜೃಂಭಿಸುತ್ತಿರುತ್ತೆ, ಆದರೆ ನಮ್ಮ ಮನಸ್ಸಲ್ಲಿರೋದಿಲ್ಲ. ಶುದ್ಧವಾದ ಭಾವದೊಂದಿಗೆ ನಾವು ಪೂಜೆ ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ, ಸಮರ್ಪಣಾ ಭಾವ ಇರೋದಿಲ್ಲ. ಕರ್ಮ ಅಂದರೆ ಕೇವಲ ಅಲಂಕಾರ, ನೈವೇದ್ಯ ಈ ರೀತಿಯಾಗಿ ಕರ್ಮ ಮಾಡಿದ ತಕ್ಷಣ ಅದನ್ನು ಪೂಜೆ ಅಂತ ಹೇಳಿ ಅನ್ನೋದಿಲ್ಲ. ಭಾವನೆಗಳಿಲ್ಲದೆ ಶೂನ್ಯವಾದರೆ ಅದು ಕೇವಲ ಕ್ರಿಯೆ ಆಗಿಬಿಡತ್ತೆ. ಹಾಗಾಗಿ ಅದೇ ನೀವು ಹೇಗೆ ಇರಿ, ಎಲ್ಲೇ ಇರಿ, ಪೂಜೆ ಮಾಡಲು ಆಗದಿದ್ದಾಗ ನೀವು ಒಂದು ಶುದ್ಧವಾದ ಭಾವದಿಂದ ಅವರ ಸ್ಮರಣೆ ಮಾಡಿ. ಒತ್ತಡದಿಂದ, ಮಾನಸಿಕ ನೋವಿನಿಂದ ನನ್ನನ್ನು ಪೂಜೆ ಮಾಡೋದಕ್ಕಿಂತ ಶುದ್ಧವಾದ ಭಾವದಿಂದ ನನ್ನ ಸ್ಮರಣೆ ಮಾಡಿ, ನಾನು ನಿಮ್ಮ ಸಂಪರ್ಕಕ್ಕೆ ನೇರವಾಗಿ ಬರ್ತೀನಿ ಅಂತ ಹೇಳಿ ಇಲ್ಲಿ ಬಾಬಾ ಸ್ವಯಂ ಹೇಳಿದ್ದಾರೆ. ಸ್ನೇಹಿತರೆ, ಈ ರೀತಿಯ ಅನುಭವ ನನ್ನ ಜೀವನದಲ್ಲೂ ಸಾಕಷ್ಟು ಆಗಿವೆ. ಅದರಲ್ಲಿ ಒಂದು ಗುರುಪೂರ್ಣಿಮೆಯಂದು ನಡೆದ ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ. ಐದು ದಿನಗಳ ಹಿಂದೆ ನನ್ನ ಕನಸಲ್ಲಿ ಬಾಬಾ ಬಂದಿದ್ದರು. ನನಗೆ ನೇರಳೆ ಹಣ್ಣನ್ನು ತಿನ್ನಬೇಕು ಅಂತ ಹೇಳಿ ಆಸೆ ಆಗಿದೆ ಅಂತ ಹೇಳಿ ನನಗೆ ಕನಸಿನಲ್ಲಿ ಹೇಳಿದ ರೀತಿಯಲ್ಲಿ ಅನುಭವ ಆಯಿತು. ಹಾಗಾಗಿ ನಾನಿವತ್ತು ವಿಶೇಷವಾಗಿ ಬಾಬಾರವರಿಗೋಸ್ಕರ ನೇರಳೆ ಹಣ್ಣನ್ನು ತಂದು ನೈವೇದ್ಯವನ್ನು ಮಾಡಿದ್ದೀನಿ ಸ್ನೇಹಿತರೆ. ಹಾಗೆ ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ. ನನ್ನ ಅತ್ಯಂತ ಕಷ್ಟದ ದಿನಗಳು ಅಂತಲೇ ಹೇಳ್ಬೋದು. ಒಂದು ಹನ್ನೊಂದು ವರ್ಷದ ಹಿಂದೆ, ಹನ್ನೊಂದು ವರ್ಷಗಳ ಹಿಂದೆ ನಾವು ಒಂದು ಸಮಸ್ಯೆಯಲ್ಲಿದ್ವಿ. ಆ ಸಮಸ್ಯೆಯಲ್ಲಿದ್ದಾಗ ನಾವು ನಮ್ಮ ಊರಲ್ಲಿ ಇರಲಿಲ್ಲ. ಆ ಸಮಸ್ಯೆಯಲ್ಲಿದ್ದಾಗ ನಾನೊಂದು ಹದಿನೈದು ದಿನ ನನ್ನ ಅಕ್ಕನ ಊರಲ್ಲಿ ಮಲೆನಾಡಲ್ಲಿದ್ದೆ. ಆ ಸಮಯದಲ್ಲಿ ಏನಾಗಿತ್ತು ಅಂದರೆ, ಒಂದು ಗುರುಪೂರ್ಣಿಮೆ ಬಂತು. ಆದರೆ ನನಗೆ ಅಲ್ಲಿದ್ದಾಗಲೆಲ್ಲ ಬಾಬಾರವರನ್ನ ನೋಡಬೇಕು, ಪೂಜಿಸಬೇಕು, ಈ ರೀತಿ ತುಂಬ ಆಸೆ ಆಗ್ತಾಯಿತ್ತು. ಆದರೆ ಬಾಬಾರವರನ್ನ ಮುಟ್ಟಿ ಪೂಜೆ ಮಾಡೋಣ ಅಂದರೆ ಅಲ್ಲಿ ಫೋಟೋ ಇಲ್ಲ, ಏನಿಲ್ಲ. ಆದರೆ ದಿನನಿತ್ಯ ಬೆಳಗ್ಗೆ ಎದ್ದೇಳ್ತಿದ್ದೆ, ಆರು ಗಂಟೆಗೆ ಎದ್ದೇಳ್ತಿದ್ದೆ ಅಲ್ಲಿ. ಯಾಕಂದರೆ ನಮ್ಮ ಮನೆಯೆಲ್ಲ ಬೇಗನೆ ಎದ್ದು ಪೂಜೆ ಮಾಡಲಿಕ್ಕೆ. ಹಾಗಾಗಿ ಆರು ಗಂಟೆಗೆದ್ದು ಅಕ್ಕನಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದೆ, ಸ್ನಾನ ಮಾಡ್ತಿದ್ದೆ, ಹಾಗೆ ಧ್ಯಾನ ಮಾಡ್ತಿದ್ದೆ. ಬಾಬಾರವರ ಸ್ಮರಣೆಯನ್ನು ನಾನು ಯಾವತ್ತಿಗೂ ಬಿಟ್ಟಿರಲಿಲ್ಲ. ಯಾವತ್ತೂ ಬಾಬಾರವರ ಸ್ಮರಣೆ ನನ್ನಿಂದ ದೂರ ಆಗಿದೆ ಅಂತ ನಾನು ಯಾವತ್ತೂ ಅಂದ್ಕೊಳ್ಳಲ್ಲ. ಯಾವುದೇ ಸಂದರ್ಭದಲ್ಲೂ ನನ್ನ ನಾಲಿಗೆ ಬಾಬಾ ಬಾಬಾ ಸಾಯಿ ಸಾಯಿ ಅಂತಲೇ ನುಡಿತಾ ಇರುತ್ತೆ. ಯಾವಾಗಲೂ ನನಗೆ ಆ ಅಭ್ಯಾಸ ಇದೆ. ಹಾಗೆ ಅಲ್ಲೂ ಕೂಡ ನಾನು ಸ್ಮರಣೆ ಮಾಡ್ತಾಯಿದ್ದೆ. ಪೂಜೆ ಮಾಡಲಿಕ್ಕೆ ಆಗಿಲ್ಲ, ಆದರೆ ಅವರ ಸ್ಮರಣೆಯನ್ನು ಮಾಡ್ತಾ ಇದ್ದೆ. ಆದರೆ ನನಗೆ ಬಾಬಾರವರನ್ನ ಮುಟ್ಟಿ ಪೂಜಿಸಬೇಕು ಅನ್ನೋ ಆಸೆ ತುಂಬ ಆಗ್ತಾಯಿತ್ತು. ಆದರೆ ಆಗ್ತಿರ್ಲಿಲ್ಲ. ಹಳ್ಳಿ ಅಲ್ಲಿಂದ ಹೊರಗೆ ಬರೋಕ್ಕೂ ಆಗಿರಲಿಲ್ಲ ನನಗೆ, ಅನಿವಾರ್ಯವಾದ ಕಾರಣದಿಂದ ನಾನು ಅಲ್ಲೇ ಇದ್ದೆ. ಹಾಗಾಗಿ ಒಂದು ದಿನ ಅಲ್ಲಿ ಇದ್ದಾಗ ಗುರುಪೂರ್ಣಿಮೆ ಬಂದ್ಬಿಡ್ತು. ಆದರೆ ನನಗೆ ಬಾಬಾರವರನ್ನ ಅವತ್ತು ನೋಡಲೇಬೇಕು ಅಂತ ಹೇಳಿ ಆಸೆ. ಆ ಸಮಯದಲ್ಲಿ ನನ್ನ ಹತ್ರ ಫೋನ್ ಇರಲಿಲ್ಲ. ಹಾಗಾಗಿ ನಾನು ಫೋನ್ ಮೂಲಕನೂ ಅವರನ್ನು ನೋಡೋಕ್ಕಾಗಿರಲಿಲ್ಲ. ಒಂದೇ ಫೋನ್ ಇತ್ತು. ಹಾಗಾಗಿ ಅದು ನಮ್ಮ ಮನೆಯವ್ರ ಹತ್ರ ಇತ್ತು. ನಮ್ಮ ಮನೆಯವರು ಊರಲ್ಲಿದ್ದರು, ನಾವು ಅಲ್ಲಿದ್ವಿ. ಹಾಗಾಗಿ ಇಂಥ ಸಂದರ್ಭದಲ್ಲಿ ನನಗೆ ಒಂಥರ ಬಾಬಾರವ್ರನ್ನ ನೋಡಬೇಕು, ಅವರ ಹಾಡನ್ನು ಕೇಳಬೇಕು ಅಂತ ಆಸೆ ಆಗ್ತಾಯಿತ್ತು. ಆದರೆ ನಾನಿರುವ ಜಾಗದಲ್ಲಿ ನಾನಿರುವ ಜಾಗ ಮಲೆನಾಡು, ಅಲ್ಲಿ ಅಷ್ಟು ಕರೆಂಟ್ ಇರ್ತಿರ್ಲಿಲ್ಲ. ಅಂದರೆ ಟಿ ವಿ ಆ ಥರ ಎಲ್ಲ ಏನೂ ಇರ್ತಿರಲಿಲ್ಲ. ಇದ್ರೂ ಕೂಡ ಒಂದು ಹನ್ನೆರಡು ವರ್ಷದ ಹಿಂದೆ ಅಷ್ಟಾಗಿ ಅಲ್ಲಿ ಬಾಬಾರವರ ಬಗ್ಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಹಾಗಾಗಿ ನನಗಲ್ಲಿ ತುಂಬ ಕಷ್ಟ ಅನಿಸಿತ್ತು ಆ ಸಮಯದಲ್ಲಿ ಬಾಬಾರವರನ್ನ ಬಿಟ್ಟು ಬಿಟ್ಟಿರಲಿಕ್ಕೆ. ಹಾಗಾಗಿ ಒಂದೊಂದು ಸಾರಿ ಅಂದ್ಕೊಳ್ತಿದ್ದೆ, ಬಾಬಾ ನಾನಂತೂ ನಿಮ್ಮನ್ನು ನೋಡೋಕ್ಕಾಗ್ತಾ ಇಲ್ಲ, ನೀವಾದರೂ ನನ್ನ ಹತ್ರ ಬರ್ಬೋದಿತ್ತಲ್ಲ, ಯಾವುದಾದ್ರೂ ಒಂದು ಮೂಲಕ ನಾನು ನಿಮ್ಮನ್ನು ನೋಡಬೇಕಾಗಿತ್ತಲ್ಲ ಅಂತೇಳಿ ಯಾವಾಗಲೂ ಅಂದ್ಕೊಳ್ತಿದ್ದೆ. ಇಲ್ಲಿಗೆ ಹೇಗೆ ಬರೋಕ್ಕೆ ಸಾಧ್ಯ, ಇಂಥ ಒಂದು ಕುಗ್ರಾಮಕ್ಕೆ ಬಾಬಾ ಹೇಗೆ ಬರ್ಲಿಕ್ಕೆ ಸಾಧ್ಯ, ಅದು ಕೂಡ ಸಾಧ್ಯವಿಲ್ಲದ ಮಾತು ಬಿಡು, ಬಾಬಾರವ್ರನ್ನ ನೋಡಬೇಕು, ಏನು ಮಾಡಬೇಕು ಅಂಥೇಳಿ ಮನಸ್ಸಲ್ಲಿ ತುಂಬ ಒದ್ದಾಡ್ತಾ ಇದ್ದೆ. ಸ್ಮರಣೆ ಅಂತೂ ಮಾಡ್ತಾ ಇದ್ದೆ, ಚಡಪಡಿಸ್ತಾ ಇದ್ದೆ, ಯಾವಾಗ ಮನೆಗೆ ಹೋಗ್ತೀನಿ, ಯಾವಾಗ ಈ ಸಮಸ್ಯೆಗಳಿಂದ ಹೊರಗೆ ಬರ್ತೀವಿ, ಎಲ್ಲ ರೀತಿಲೂ ಒಂದು ರೀತಿಲಿ ಗೊಂದಲಮಯವಾಗಿತ್ತು ಮನಸ್ಥಿತಿ. ಆದರೂ ಕೂಡ ಬಾಬಾರವರ ಸ್ಮರಣೆ ಅಂತೂ ನಿರಂತರವಾಗಿ ನಾಲಿಗೆ ನುಡಿತಾನೆ ಇತ್ತು. ಇಂಥ ಸಂದರ್ಭದಲ್ಲಿ ಗುರುಪೂರ್ಣಿಮೆ ಕೂಡ ಬಂತು. ಅಂಥ ಸಂದರ್ಭದಲ್ಲಿ ಅಕ್ಕನನ್ನು ಕೇಳಿದೆ, ಅಕ್ಕ ಇಲ್ಲಿ ಯಾವುದಾದ್ರೂ ದೇವಸ್ಥಾನ ಇದೆಯಾ, ಇವತ್ತು ಗುರುಪೂರ್ಣಿಮೆ ಇದೆ, ಹೋಗಿ ಬರ್ತೀನಿ ಅಂತೇಳಿ. ಅಕ್ಕ ಹೇಳಿದರು, ಇಲ್ಲಿಂದ ಮೂರು ಕಿಲೋಮೀಟ್ರು ಕೆರೆ ಏರಿ ಮೇಲೆ ನಡ್ಕೊಂಡು ಹೋದರೆ ಒಂದು ಈಶ್ವರನ ದೇವಸ್ಥಾನ ಇದೆ, ನಮ್ಮೂರಲ್ಲಿ ಇದೊಂದು ದೇವಸ್ಥಾನ ಇದೆ, ಹಾಗಾಗಿ ಹೋಗಿ ದರ್ಶನ ಮಾಡ್ಕೊಂಡು ಬಾ ಅಂತ ಹೇಳಿದರು. ಹಾಗಾಗಿ ನಾನೇನು ಮಾಡಿದೆ, ಅಕ್ಕ ನಾನು ನಡ್ಕೊಂಡು ಹೋಗ್ತೀನಿ ಒಬ್ಬಳೇ ಆರಾಮಾಗಿ ಅಂತ ಹೇಳಿದೆ. ಅಕ್ಕ ಹೇಳಿದರು, ಅಂದರೆ ಅಕ್ಕನ ಮಗನನ್ನು ಕರ್ಕೊಂಡು ಹೋಗು ಅಂತ ಹೇಳಿದ್ರು. ಆದರೆ ನಾನು ಬೇಡ ಅಕ್ಕ, ನಾನು ನಿಧಾನಕ್ಕೆ ಹೋಗಿ ಬರ್ತೀನಿ ಪರವಾಗಿಲ್ಲ ಅಂತೇಳಿ ನಡ್ಕೊಂಡು ಹೋದೆ. ಅಂದರೆ ನಾನು ಎಂಟೂವರೆಗೆ ಹೊರಟೆ, ಅಲ್ಲಿ ಹೋಗಿ ಮುಟ್ಟೋದಕ್ಕೆ ಒಂಬತ್ತು ಕಾಲಾಗಿತ್ತು ಅನಿಸುತ್ತೆ. ಆ ಸಮಯದಲ್ಲಿ ಭಟ್ರು ಪೂಜೆ ಮಾಡಿ ಚಿಲ್ಕ ಹಾಕಿ ಹೋಗಿದ್ರು ದೇವಸ್ಥಾನಕ್ಕೆ. ಚಿಲ್ಕ ತೆಗೆದು ದೇವರ ದರ್ಶನ ಮಾಡೋಣ ಅಂತೇಳಿ ಮುಂದೆ ಮುಂದೆ ಹೋಗ್ತಾ ಇದ್ದೆ. ನೋಡ್ತೀನಿ, ಆಶ್ಚರ್ಯ ಅಂದರೆ ಕಿಟಕಿಯಲ್ಲಿ ಯಾರೋ ಏನೋ ದೊಡ್ಡದಾದ ಬಾಬಾರವರ ಒಂದು ಫೋಟೋವನ್ನು ಇಟ್ಟು ಹೋಗಿದ್ರು. ಅದನ್ನು ನೋಡ್ತಿದ್ದ ಹಾಗೆ ನನಗೆ ದುಃಖ, ಸಂತೋಷ, ಆಶ್ಚರ್ಯ ಎಲ್ಲ ರೀತಿಲೂ ಒಂದು ರೀತಿಲಿ ತುಂಬ ಅಂದರೆ ತುಂಬ ಅಳ್ಳಕ್ಕೆ ಶುರು ಮಾಡಿದೆ. ಯಾರೂ ಇಲ್ಲ ಅಲ್ಲಿ, ಅಂದರೆ ಪ್ರಶಾಂತವಾದ ಜಾಗ. ತುಂಬ ಅಂದರೆ ತುಂಬ ಹತ್ಬಿಟ್ಟೆ ಅವತ್ತು ಆ ಕ್ಷಣದಲ್ಲಿ. ಅಲ್ಲೇ ಕೂತ್ಕೊಂಡು ಚಿಲ್ಕನೂ ತೆಗ್ದಿಲ್ಲ, ಈಶ್ವರನ ದರ್ಶನನೂ ಮಾಡಲಿಲ್ಲ. ಯಾಕಂದರೆ ಅಲ್ಲೇ ಮೊದಲಿಗೆ ಬಾಬಾರವರ ದರ್ಶನ ಆಗ್ಬಿಡ್ತಲ್ಲ, ನಾನು ನಿನಗೋಸ್ಕರ ಕಾಯ್ತಾ ಇದ್ದೆ, ಇಷ್ಟು ತಡ ಯಾಕೆ ಅನ್ನೋ ರೀತಿಲಿ ಅವ್ರ ಮುಖದಲ್ಲಿ ಆ ಭಾವ ಇತ್ತು. ನಾನು ಇಲ್ಲೇ ಇದ್ದೀನಿ, ನೀನು ಎಲ್ಲಿ ಬಯಸ್ತೀಯೋ ನಾನು ಅಲ್ಲಿರ್ತೀನಿ, ನಿನಗೋಸ್ಕರ ಕಾಯ್ತೀನಿ ಅನ್ನೋ ರೀತಿಲಿ ಅವ್ರ ಉತ್ತರ ಇತ್ತು. ಅದನ್ನು ನೋಡಿ ನಂಗೆ ತುಂಬ ಅಂದರೆ ತುಂಬ ಖುಷಿಯಾಯಿತು. ಇನ್ನೂ ಭರವಸೆ ಜಾಸ್ತಿ ಆಯಿತು ನನಗೆ ಜೀವನದಲ್ಲಿ. ಬಾಬಾರವ್ರನ್ನ ನೋಡಿದೆ, ಆ ಫೋಟೋವನ್ನು ತಗೊಂಡು ಎದೆಗೆ ಹೊಚ್ಕೊಂಡೆ. ಒಂದು ತುಂಬ ಅಂದರೆ ತುಂಬ ನಿರಾಳ ಅನ್ನಿಸ್ತು, ಸಮಾಧಾನ ಅನ್ನಿಸ್ತು. ಯಾರೋ ನನ್ನ ತಲೆಯನ್ನು ನೇವರಿಸಿ ನನಗೆ ಸಮಾಧಾನ ಮಾಡ್ತಾ ಇದ್ದಾರೆ, ಅಂದರೆ ನನಗೆ ಇಷ್ಟು ದಿನದ ಒಂದು ದುಃಖ, ಆಯಾಸ, ಸಮಸ್ಯೆ ಏನೆಲ್ಲ ಇತ್ತಲ್ಲ ಅವೆಲ್ಲವೂ ಒಂದು ಕ್ಷಣ ಮಾತ್ರದಲ್ಲಿ ನಿವಾರಣೆ ಆದ ಅನುಭವ ಆಯಿತು. ಆ ಸಮಯದಲ್ಲಿ ನನಗಾದ ಅನುಭವನ ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕಾಗಲಿಲ್ಲ, ಅಷ್ಟೊಂದು ಸಂತೋಷ ನನಗಾಗಿತ್ತು. ಹಾಗೆ ಚಿಲ್ಕ ತೆಗೆದೆ, ಈಶ್ವರನ ದರ್ಶನವನ್ನು ಮಾಡಿದೆ. ಹಾಗೆ ಬಾಬಾರವರ ಬಗ್ಗೆ ನಾನು ಯಾವ ರೀತಿ ಕಲ್ಪನೆ ಮಾಡ್ಕೊಂಡು ಬಿಟ್ನಲ್ಲ, ಇಲ್ಲಿ ಹೇಗೆ ಬರೋಕ್ಕೆ ಸಾಧ್ಯ ಅಂತೇಳಿ ಪ್ರಶ್ನೆ ಮಾಡಿದೆ. ಎಲ್ಲಿ ಅಂತ್ಯ ಅಂತೇಳಿ ನಾವು ಅಂದ್ಕೊಳ್ತೀವೋ ಅಲ್ಲೇ ಆರಂಭ ಮಾಡ್ತಾರೆ ಬಾಬಾ ಅನ್ನೋ ನಿಜವಾದ ಸತ್ಯವನ್ನು ನಾನು ಅವತ್ತು ಅರ್ತಿದ್ದೆ. ಅದ್ರ ಪ್ರಕಾರನೇ ನನ್ನ ಜೀವನದಲ್ಲಿ ನಾನು ಮುಂದುವರಿತಾ ಬಂದೆ. ಏನು ಸಮಸ್ಯೆ ಅಂತ ಹೇಳಿ ನಾನು ಆ ಊರಲ್ಲಿ ಇರೋ ಹಾಗಾಗಿತ್ತಲ್ಲ, ಆ ಸಮಸ್ಯೆಯನ್ನು ಪೂರ್ಣ ರೀತಿಯಲ್ಲಿ ನಿವಾರಣೆ ಮಾಡಿ ಒಂದು ಎರಡು ದಿನಗಳಲ್ಲೇ ಬಾಬಾ ಮತ್ತೆ ಬಂದು ನಮ್ಮ ಊರಿಗೆ ನಾವು ಸೇರ್ಕೊಳ್ಳೋ ಹಾಗೆ ಮಾಡಿದರು. ಆವತ್ತಿನಿಂದ ಇವತ್ತಿನವರೆಗೂ ನಾನು ತಿರುಗಿ ನೋಡೋಕೆ ಬಾಬಾ ಬಿಡ್ತಾನೆ ಇಲ್ಲ. ಅಂದರೆ ದುಃಖಗಳನ್ನಾಗಿರ್ಬೋದು, ಹಳೆಯ ನೆನಪುಗಳನ್ನಾಗಿರ್ಬೋದು, ಕಹಿ ಘಟನೆಗಳನ್ನಾಗಿರ್ಬೋದು, ಅಂತಹ ಘಟನೆಗಳು ನನ್ನ ಜೀವನದಲ್ಲಿ ಘಟಿಸದಂತೆ ನನ್ನ ಜೀವನವನ್ನು ಸುರಕ್ಷಿತವಾಗಿಟ್ಟಿದ್ದಾರೆ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಯಾಕಂದರೆ ಅವೆಲ್ಲವೂ ನನಗೊಂದು ಪಾಠ ಆಗಿದ್ದಾವೆ. ನಾನು ಯಾವತ್ತೂ ಅವುಗಳನ್ನು ನೋವು ಅಂತೇಳಿ ನಾನು ನೋಡ್ತಾ ಇಲ್ಲ. ಅವೆಲ್ಲ ದುಃಖ ಆಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು, ಅವೆಲ್ಲವೂ ಕೂಡ ನನ್ನಲ್ಲಿ ಒಂದು ದೃಢವಾದ ವಿಶ್ವಾಸವನ್ನು ಮೂಡಿಸಿ ಬಾಬಾರವರ ಹತ್ತಿರ ಹೋಗಲಿಕ್ಕೆ ಕಾರಣ ಮಾಡಿಕೊಟ್ಟವು. ಖಂಡಿತ ಅವರ ಶರಣದಲ್ಲಿ ನಾನು ನೆಮ್ಮದಿಯಾಗಿ ಸುರಕ್ಷಿತವಾಗಿ ಇವತ್ತಿದ್ದೀನಿ ಅಂದರೆ ನನ್ನ ಕಷ್ಟ, ದುಃಖ, ಸಮಸ್ಯೆಗಳು ಕೂಡ ನನಗೆ ಸಹಾಯ ಮಾಡಿದ್ದಾವೆ ಅಂಥೇಳಿ ಅವುಗಳಿಗೂ ಕೂಡ ನಾನು ಒಂದೊಂದು ಸರಿ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಸ್ನೇಹಿತರೆ. ಅಷ್ಟರ ಮಟ್ಟಿಗೆ ಬಾಬಾ ನನ್ನ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತಂದಿದ್ದಾರೆ. ಕಷ್ಟ, ದುಃಖ, ಸಮಸ್ಯೆಗಳು ಮನುಷ್ಯರು ಅಂದಮೇಲೆ ಬಂದೇ ಬರ್ತವೆ. ಯಾಕಂದರೆ ನಾವೊಂದು ಮೋಹ ಬಂಧನದಲ್ಲಿ ಬಂಧಿತವಾಗಿರ್ತೀವಲ್ವ. ಮಕ್ಕಳು, ಸಂಸಾರ, ಕಮಿಟ್ಮೆಂಟು, ಈ ಥರ ಎಲ್ಲ ವಿಚಾರಗಳು ಇದ್ದೇ ಇರ್ತವೆ, ಇಲ್ಲ ಅಂತಲ್ಲ. ಅವುಗಳನ್ನು ನಿಭಾಯಿಸುವಂಥ ಶಕ್ತಿಯನ್ನು, ಬಲವನ್ನು, ಮಾರ್ಗವನ್ನು ಆ ಗುರು ತೋರಿಸ್ತಾ ಇದ್ದಾರೆ. ಆ ಗುರುವಿನ ದಾರಿಯಲ್ಲಿ ನಾನು ಸುರಕ್ಷಿತವಾಗಿದ್ದೀನಿ ಅಂತೇಳಿ ಹೇಳ್ಕೊಳ್ತಾ ಇರೋದು ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಎಂಥದ್ದೇ ಸಮಸ್ಯೆಗಳಿರಲಿ, ದುಃಖ ಇರಲಿ, ಕೆಲವೊಂದು ಸಾರಿ ಬಾಬಾರವರನ್ನು ಪೂಜೆ ಮಾಡಲಿಕ್ಕಾಗಲಿಲ್ಲ ಅಂದರೆ ಹೆದರೋದು ಬೇಡ, ಅವರ ಸ್ಮರಣೆ ಮಾಡಿ ನೋಡಿ, ಅದು ಕೂಡ ಒಂದು ಪೂಜೆ ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ. ಅಂತಹ ಕುಗ್ರಾಮವನ್ನೇ ಸ್ವರ್ಗವನ್ನಾಗಿಸಿದ್ದಾರೆ ಬಾಬಾ ಅಂದಮೇಲೆ ನಾನಿರುವ ಕುಗ್ರಾಮಕ್ಕೂ ಕೂಡ ಅವರು ನನ್ನ ಭೇಟಿಗಾಗಿ ಬಂದೇ ಬರ್ತಾರೆ ಅಂಥೇಳಿ ಅರಿಯದಂತಹ ಮೂರ್ಖಳಾಗ್ಬಿಟ್ಟೆ ನಾನೊಂದು ಕ್ಷಣ. ಅಂದರೆ ನಾವೆಲ್ಲಿ ಅವರನ್ನು ಭಕ್ತಿಪೂರ್ವಕವಾಗಿ ಸ್ಮರಿಸಿ ಬಾಬಾ ನಿಮ್ಮನ್ನು ನೋಡಬೇಕು ಅಂತೇಳಿ ಕರಿತೀವೋ ಅಲ್ಲಿ ಆ ಕ್ಷಣ ಅವರು ಇರ್ತಾರೆ. ಆ ಸತ್ಯವನ್ನು ನಾನು ಯಾವಾಗಲೂ ಅರ್ಥಕೊಂಡ್ಬಿಟ್ಟಿದ್ದೀನಿ ಸ್ನೇಹಿತರೆ. ಹಾಗಾಗಿ ನನ್ನ ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಹೇಳೋದು, ಬಾಬಾರವರ ಸ್ಮರಣೆ ಮಾಡಿ. ನೀವು ಎಲ್ಲಿ ಇರಬೇಕು ಅಂತೇಳಿ ಬಯಸ್ತೀರೋ ಅವ್ರು ಅಲ್ಲಿರ್ತಾರೆ. ಯಾವ ಜಾಗಕ್ಕೆ ಹೋಗ್ತಾಯಿದ್ರೋ, ಎಲ್ಲಿಗೆ ಹೋಗ್ತಾಯಿದ್ರೋ ಎಲ್ಲವನ್ನು ಅವರ ಎದುರಿಗೆ ಹೇಳಿ ಹೊರಡಿ. ಬಾಬಾ ನನ್ನ ಜೊತೆಗೆ ಬನ್ನಿ, ಬಾಬಾ ನಾನು ಯಾವುದೋ ಒಂದು ವ್ಯವಹಾರಕ್ಕೆ ಹೋಗ್ತಾಯಿದ್ದೀನಿ, ನೀವಿರ್ಬೇಕು ನನ್ನ ಜೊತೆಗೆ ಅನ್ನುವ ರೀತಿಯಲ್ಲಿ ನೀವು ಅವರಲ್ಲಿ ಸಮರ್ಪಣೆ ಆಗ್ತಾ ಹೋದರೆ, ಸಂಪರ್ಕಕ್ಕೆ ಹೋಗ್ತಾ ಹೋದರೆ ಅದೇ ರೀತಿ ಭಾವನಾತ್ಮಕವಾಗಿ ಅವರು ಸ್ಪಂದಿಸ್ತಾರೆ. ಯಾವುದೇ ರೀತಿ ಪೂಜೆ ಮಾಡಲಿಲ್ಲ, ನೈವೇದ್ಯ ಮಾಡಲಿಲ್ಲ, ಬಾಬಾ ನನ್ನ ಜೊತೆಗೆ ಇರ್ತಾರೋ ಇಲ್ಲೋ, ಅವರ ಆಶೀರ್ವಾದ ಕೊಡ್ತಾರೋ ಇಲ್ಲೋ ಅಂತೇಳಿ ಯೋಚನೆ ಮಾಡಬೇಡ್ರಿ. ನಿಮ್ಮ ಯೋಚನೆಯ ಪ್ರಕಾರ ಅವರನ್ನು ಜಡ್ಜ್ ಮಾಡಬೇಡ್ರಿ. ಅವರ ಶಕ್ತಿಗಳು ಅಗಾಧವಾಗಿ ಹರಡಿವೆ ನಮ್ಮ ಸುತ್ತಮುತ್ತ ಒಂದು ಅರಿವಿನ ರೂಪದಲ್ಲಿ. ಹಾಗಾಗಿ ಪೂರ್ಣ ರೀತಿಯಲ್ಲಿ ಭರವಸೆ ಇಟ್ಟು ಅವರ ಸ್ಮರಣೆ ಮಾಡಿ, ಖಂಡಿತವಾಗಿಯೂ ನಿಮ್ಮ ಜೀವನ ಕೂಡ ಒಂದು ಉನ್ನತವಾದ ಮಟ್ಟಕ್ಕೆ ಹೋಗ್ತಾನೆ ಹೋಗುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ಹಿಡಿದಿರೋದು ಗುರುವಿನ ಕೈಯನ್ನು. ಅವರು ಎಂದಿಗೂ ಕೂಡ ತನ್ನ ಭಕ್ತರನ್ನ ಮಧ್ಯದ ದಾರಿಯಲ್ಲಿ ಬಿಡೋದಿಲ್ಲ, ಅರ್ಧಕ್ಕೆ ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ಹಾಗಾಗಿ ಅವರ ಕೈಗಳನ್ನು ನಾವು ಹಿಡಿದಿದ್ದೀವಿ ಅಂದರೆ ನಮ್ಮ ಜೀವನ ಸುರಕ್ಷಿತವಾಗಿದೆ.
ಆ ರೀತಿಯ ಸಮರ್ಪಣಾ ಭಾವದಿಂದ ನೀವು ಮುಂದೆ ಸಾಗಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಪರಿವರ್ತನೆಗಳನ್ನು ನೀವು ಕಾಣ್ತಾ ಹೋಗ್ತೀರ. ನನ್ನ ಜೀವನದಲ್ಲಿ ನಾನು ಒಂದು ಒಳ್ಳೆಯ ಪರಿವರ್ತನೆಯನ್ನು ಕಂಡುಕೊಂಡು ಇವತ್ತು ಒಂದು ಒಳ್ಳೆಯ ಉನ್ನತವಾದ ದಿನಗಳನ್ನು ನನ್ನ ಜೀವನದಲ್ಲಿ ಕಂಡುಕೊಳ್ತಾ ಇದ್ದೀನಿ ಅಂದರೆ ಖಂಡಿತ ಅದು ಅವರ ಮಾರ್ಗದರ್ಶನ, ಅವರ ಬಲದಿಂದಲೇ ನನ್ನ ಜೀವನ ಒಂದು ಸುರಕ್ಷಿತವಾಗಿದೆ ಅಂತೇಳಿ ನಾನು ಹೇಳ್ಕೊಳ್ತೀನಿ. ಯಾಕಂದರೆ ಧೈರ್ಯದಿಂದ ಹೇಳ್ಕೊಳ್ತೀನಿ, ವಿಶ್ವಾಸದಿಂದ ಹೇಳ್ಕೊಳ್ತೀನಿ. ಕಷ್ಟ ದುಃಖ ಸಮಸ್ಯೆಗಳು ಬರ್ತಾನೆ ಇರ್ತವೆ, ಯಾಕಂದರೆ ಅವು ಕರ್ಮಕ್ಕನುಸಾರವಾಗಿ ನಮಗೆ ಎದುರಾಗಲೇಬೇಕು. ಕೆಲವೊಂದು ಸಾರಿ ಪಾಠಗಳಾಗಿ, ಕೆಲವೊಂದು ಸಾರಿ ಅವು ನಮ್ಮ ಹಿಂದಿನ ಜನ್ಮದ ಪ್ರಾರಬ್ಧಗಳಾಗಿ ನಮಗೆ ಕೆಲವೊಂದು ಸಾರಿ ಕಾಡ್ತಾನೆ ಇರ್ತವೆ. ಆದರೆ ಈಗ ನನಗೆ ಭಯ ಇಲ್ಲ, ಬಾಬಾ ನನ್ನ ಜೊತೆಗಿದ್ದಾರೆ, ಮುಂದೆ ಕೂಡ ಅವರೇ ದಾರಿ ತೋರಿಸ್ತಾರೆ. ನಾನು ಯಾವ ರೀತಿ ಸಾಗಬೇಕು, ಯಾವ ರೀತಿ ಪರಿವರ್ತನೆ ಆಗಬೇಕು, ಯಾವ ತೀರ್ಮಾನಗಳನ್ನು ತಗೊಳ್ಬೇಕು ಎಲ್ಲವನ್ನ ನಾನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡ್ಕೊಂಡು ಬಿಟ್ಟಿದ್ದೀನಿ. ಅಂದರೆ ನನ್ನನ್ನೇ ನಾನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀನಿ ಅಂದರೆ ನನ್ನ ಆಗು ಹೋಗುಗಳನ್ನು ಅವರೇ ನೋಡ್ಕೊಳ್ತಾರೆ ಅನ್ನುವ ಒಂದು ಪೂರ್ಣ ವಿಶ್ವಾಸ ಇದೆಯಲ್ಲ, ಅದು ನನ್ನನ್ನು ಗೆಲ್ಲಿಸುತ್ತೆ ಅನ್ನೋ ಒಂದು ವಿಶ್ವಾಸ ಇದೆ. ಅದೇ ರೀತಿ ವಿಶ್ವಾಸ ನೀವಿಟ್ಟು ನೋಡಿ, ನಿಮ್ಮ ಜೀವನದಲ್ಲಿ ಅದ್ಭುತವಾದ ಒಂದು ಪರಿವರ್ತನೆಯನ್ನು ಕಾಣ್ತೀರಾ. ಹಾಗೆ ಬಾಬಾರವರನ್ನು ನೀವು ಎಲ್ಲಿ ನೋಡಬೇಕು ಅಂತೇಳಿ ಬಯಸ್ತೀರೋ ಆ ಸಮಯದಲ್ಲಿ ಅವ್ರು ಬರಲ್ಲ ಅಂತೇಳಿ ನಾವು ಅಂದ್ಕೊಳ್ಳೋದು ನಮ್ಮ ಮುಟ್ಟಾಳ್ತನ ಅಂತ ಹೇಳಿ ಅಂದ್ಕೊಳ್ತೀನಿ. ಯಾಕಂದರೆ ನಾನು ಕೂಡ ಆ ಹಳ್ಳಿಯಲ್ಲಿದ್ದಾಗ ಅದೇ ರೀತಿ ಅಂದ್ಕೊಂಡಿದ್ದೆ, ಈ ಹಳ್ಳಿಗೆ ಬಾಬಾ ಹೇಗೆ ಬರ್ಲಿಕ್ಕೆ ಸಾಧ್ಯ ಅಂತೇಳಿ. ಆ ಸಮಯದಲ್ಲಿ ಆ ಫೋಟೋ ಅಲ್ಲಿಗೆ ಹೇಗೆ ಬರಬೇಕಾಗಿತ್ತು ಅಂದರೆ ಯಾರೇ ತಂದಿಟ್ಟು ಹೋಗಿರ್ಬೋದು, ಆದರೆ ನನಗೆ ಯಾಕೆ ಆ ರೀತಿ ಭಾವ ಮೂಡ್ತು ಅಂದರೆ ಈ ಊರಲ್ಲಿ ನನಗೆ ಬಾಬಾರವರನ್ನು ನೋಡೋಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ನಾನು ಅಂದ್ಕೊಳ್ಳೋದಾಗಿರ್ಬೋದು, ಆ ಮಂದಿರಕ್ಕೆ ಹೋಗೋ ಮನಸ್ಸಾಗಿರ್ಬೋದು, ಎಲ್ಲವೂ ಕಾರಣ ಇಲ್ಲದೆ ನಡೆಯೋದಿಲ್ಲ ಅಂತಾರಲ್ಲ ಹಾಗೆ ನಾನು ಅಲ್ಲಿಗೆ ಹೋಗಿದ್ದು, ಗುರುಪೂರ್ಣಿಮೆ ದಿನವೇ ಹೋಗಿದ್ದು, ಅಲ್ಲಿ ಬಾಬಾರವರನ್ನು ಕಂಡದ್ದು, ಎಲ್ಲ ರೀತಿಯಲ್ಲೂ ನನ್ನ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದ್ದು, ಇವೆಲ್ಲವೂ ಕೂಡ ನನ್ನ ಜೀವನದಲ್ಲಿ ಒಂದು ಪವಾಡವೇ. ಯಾವತ್ತಿಗೂ ಕೂಡ ಅವೆಲ್ಲವೂ ನನಗೆ ಒಂದು ಪಾಠವಾಗಿದ್ದಾವೆ. ಹಾಗೆ ನನಗೆ ಮುಂದಿನ ಜೀವನಕ್ಕೆ ಒಂದು ದಾರಿಯನ್ನು ತೋರಿಸ್ಕೊಟ್ಟಿದ್ದಾವೆ. ಅದೇ ರೀತಿ ನಿಮ್ಮ ಜೀವನದಲ್ಲೂ ಅನೇಕ ರೀತಿಯ ಪರಿವರ್ತನೆಗಳನ್ನು, ಪವಾಡಗಳನ್ನು ನೀವು ಕೇಳಿದ್ದೀರಾ, ನಿಮ್ಮ ಜೀವನದಲ್ಲೂ ಅನೇಕ ರೀತಿಯ ಪರಿವರ್ತನೆಗಳನ್ನು ಕಂಡಿದ್ದೀರಾ, ಪವಾಡಗಳನ್ನು ಅನುಭವಿಸಿದ್ದೀರಾ. ಹಾಗೆ ಎಷ್ಟೋ ಜನರ ಪವಾಡಗಳನ್ನು ಕೂಡ ನಾನು ಹೇಳಿದ್ದೀನಿ, ಶೇರ್ ಮಾಡಿದ್ದೀನಿ. ಅದೇ ರೀತಿ ನನ್ನ ಜೀವನದಲ್ಲಿ ಕೂಡ ಲೆಕ್ಕವಿಲ್ಲದಷ್ಟು ಪವಾಡಗಳನ್ನು ಸಾಯಿ ಮಾಡಿದ್ದಾರೆ. ಎಲ್ಲವೂ ಅವಿಸ್ಮರಣೀಯ, ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಅವೆಲ್ಲವೂ ನನಗೆ ಬಲ, ಚೇತನ, ಶಕ್ತಿ ಎಲ್ಲವೂ ಆಗಿದ್ದಾವೆ. ಮಾರ್ಗದರ್ಶನ, ರಕ್ಷಣೆ ಎಲ್ಲ ರೀತಿಯಲ್ಲೂ ನನಗೆ ಸಪೋರ್ಟ್ ಮಾಡ್ತವೆ. ಸ್ವಲ್ಪ ಹೊರಗಡೆ ಓಡಾಟ ಮಾಡಿದೆ, ಮಳೆ ಬಂದಿತ್ತಲ್ಲ, ಮಳೆಯಿಂದ ಸ್ವಲ್ಪ ಒದ್ದೆ ಆಗಿದ್ದೆ, ಅದರಿಂದ ಸ್ವಲ್ಪ ಥಂಡಿಯಾಗಿದೆ, ಜ್ವರ ಬಂದಿತ್ತು, ಹಾಗಾಗಿ ಧ್ವನಿಯಲ್ಲೂ ಕೂಡ ವ್ಯತ್ಯಾಸ ಆಗಿದೆ. ಹಾಗಾಗಿ ನಮ್ಮ ಕಡೆ ತುಂಬ ಮಳೆ ಇರೋದ್ರಿಂದ ಮಳೆಯಲ್ಲೇ ಓಡಾಡ್ಬಿಟ್ನಲ್ಲ, ಸ್ವಲ್ಪ ಥಂಡಿಯಾಗಿದೆ ಅಷ್ಟೇ. ನಮ್ಮ ಮನೆಯ ಗುರುಪೂರ್ಣಿಮೆಯ ಪೂಜೆ ಈ ರೀತಿಯಾಗಿತ್ತು. ಒಂದು ಕೃತಜ್ಞತಾ ಭಾವದಿಂದ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ಬಾಬಾರವರ ಒಂದು ಸೇವೆಯನ್ನು ಮಾಡಿದ್ದೀನಿ ಅನ್ನೋದಕ್ಕಿಂತ ಅವರು ನನ್ನಿಂದ ಈ ಸೇವೆಯನ್ನು ಮಾಡಿಸ್ಕೊಂಡಿದ್ದಾರೆ, ಅದಕ್ಕೆ ನಾನು ಅವರಿಗೆ ಕೃತಜ್ಞಳಾಗಿದ್ದೀನಿ ಅನ್ನೋ ರೀತಿಲಿ ಅವರಿಗೊಂದು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ಬಾಬಾರವರ ಇಚ್ಛೆ ಇಲ್ಲದೆ ನಾವು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಾಬಾರವರ ನಾಮಸ್ಮರಣೆ ನುಡಿಬೇಕು, ಅವರ ಪಾದಗಳಿಗೆ ಒಂದು ತುಳಸಿಯ ದಳವನ್ನು ಅರ್ಪಣೆ ಮಾಡಬೇಕು ಅಂದರೆ ಅವರ ಇಚ್ಛೆ ಇರಬೇಕು, ಅವ್ರ ಪರ್ಮಿಷನ್ ಕೊಟ್ಟರೆ ನಮಗೆ ಅದು ಸಾಧ್ಯ ಆಗೋದಲ್ವ. ಅವರು ನಮ್ಮನ್ನು ಆಯ್ಕೆ ಮಾಡ್ಕೊಂಡಿರೋದ್ರಿಂದನೇ ಇವತ್ತು ಈ ಪೂಜೆಯನ್ನು ಮಾಡಲಿಕ್ಕೆ ನಾನು ಅರ್ಹಳಾಗಿದ್ದೀನಿ ಸ್ನೇಹಿತರೆ. ನೀವು ಕೂಡ ಗುರುವಿನ ಸೇವೆಯನ್ನು ನಿಷ್ಕಲ್ಮಶ ಭಾವದಿಂದ ಮಾಡಿದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲೂ ಪರಿವರ್ತನೆ ಸಿಗುತ್ತೆ. ನಿಮ್ಮ ಜೀವನದಲ್ಲೂ ಅನೇಕ ರೀತಿಯ ಪವಾಡಗಳು ಆಗೇ ಆಗ್ತವೆ. ಸಣ್ಣ ಪುಟ್ಟ ವಿಚಾರಗಳಲ್ಲಿ ಒಂದು ಬದಲಾವಣೆಯನ್ನು ನಾವು ಕಂಡ್ಕೊಂಡಿದ್ದೀವಿ ಅಂದರೆ ಈ ಸಮಯದಲ್ಲಿ ಅಂದರೆ ಅವೆಲ್ಲವೂ ಕೂಡ ನಮ್ಮ ಜೀವನದಲ್ಲಿ ಒಂದು ಪವಾಡವೇ. ಅವೆಲ್ಲವೂ ನಮ್ಮ ಜೀವನ ಮುಂದೆ ಒಂದು ಸುರಕ್ಷಿತ ದಳವನ್ನು ಸೇರಲಿಕ್ಕೆ ಒಂದು ಪಾಠವೇ ಆಗಿದ್ದಾವೆ. ಒಂದು ಅರಿವಿನ ರೂಪದ ಗುರುವಾಗಿ ಅವರು ನಮ್ಮ ಜೀವನದಲ್ಲಿ ನಮ್ಮನ್ನು ಒಂದು ಸುರಕ್ಷಿತವಾದ ದಡವನ್ನು ಸೇರಿಸಲಿಕ್ಕೆ ಎಲ್ಲ ರೀತಿಯಲ್ಲೂ ತಯಾರಿ ನಡೆಸ್ತಾ ಇದ್ದಾರೆ. ಇವತ್ತಿನ ದಿನ ನಾನು ತಿಳಿಸಿರುವ ಪವಾಡ ಇದೆಯಲ್ಲ, ಅದು ನನ್ನ ಜೀವನದಲ್ಲಿ ಮಹತ್ತರವಾದ ತಿರುವನ್ನು ತಂದಿದೆ. ಬಾಬಾರವರು ನನಗೆ ಆ ದಿನ ಅಲ್ಲಿ ಕಾಣಿಸ್ಕೊಳ್ತಾರೆ ಅಂತೇಳಿ ನಾನು ಕೊಂಚನೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಈಶ್ವರನೇ ಬಾಬಾ ಅಂತೇಳಿ ದರ್ಶನ ಮಾಡ್ಕೊಂಡು ಬರೋಣ ಅಂದರೆ ಖಂಡಿತ ಈಶ್ವರನೂ ಅವರೇ, ನಾರಾಯಣನು ನಾನೇ, ಎಲ್ಲದೂ ನಾನೇ. ಆದರೆ ಈ ರೂಪದಲ್ಲಿ ನೀನು ನೋಡಬೇಕು ಅಂತೇಳಿ ಆಸೆ ಪಟ್ಟಿಲ್ಲ. ಹಾಗಾಗಿ ನಾನು ಈ ರೂಪದಲ್ಲೇ ಮೊದಲು ನಿನಗೆ ದರ್ಶನ ಕೊಡೋಣ ಅಂತೇಳಿ ಬಾಗಿಲಲ್ಲೇ ಕೂತ್ಕೊಂಡಿದ್ದೀನಿ ಅನ್ನೋ ರೀತಿಲಿ ಬಾಬಾ ಹೇಳಿದ ಪರಿಯಾಗಿತ್ತು ಅಂತೇಳಿ ಅಂದ್ಕೊಳ್ತೀನಿ. ಯಾವ ಸಮಯದಲ್ಲಿ ನೀನು ಎಲ್ಲೇ ಇರು, ಹೇಗೆ ಇರು, ಏನೇ ಮಾಡ್ತಾ ಇರು, ನನ್ನ ಸ್ಮರಣೆ ನೀನು ಮಾಡಿದೀಯಾ ಅಂದರೆ ಖಂಡಿತ ನಾನು ಅದನ್ನು ಪೂಜೆಯ ರೀತಿಯಲ್ಲೇ ಸ್ವೀಕರಿಸಿ ನನ್ನ ದಯೆ, ನನ್ನ ಕರುಣೆ, ನನ್ನ ಪ್ರೇಮವನ್ನು ನಿನಗೆ ಕರುಣಿಸ್ತೀನಿ ಅನ್ನೋ ರೀತಿಲಿ ಆ ದಯಾಮಯರಾದ ಸಾಯಿ ಹರಿಸ್ತಾರೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ನೀವು ಕೂಡ ದೃಢವಾದ ವಿಶ್ವಾಸದೊಂದಿಗೆ ಅವರ ಪಾದಗಳಲ್ಲಿ ಶರಣಾಗಿ ಖಂಡಿತ ಎಲ್ಲ ರೀತಿಯ ಪರಿವರ್ತನೆ ಸಿಗತ್ತೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.